ಹುಲಿ ಸುಮ್ ಕೂತ ಮಾಡಕತ್ತಿರನ, ಇಟ್ ಹಾರಾಡತ್ತಿರನ?
ಅಭಿ ಹುಲಿ ಕಾಡಿನಾಗ ಇರ್ತೈತಿ, ನಾಡಿಗೆ ಯಾಕೆ ಬಂದೈತಿ? ಅನ್ನ ಕೊಟ್ರೆ ಪಂಚರ್ ಹಾಕೊಂಡು ಹೋಗ್ಬಿಟ್ಟು ಬರೋಗ್ರಿ ಅದನ್ನ.
ಅಲ್ಲ ಅಲ್ಲ, ಅದು ಹುಲಿ ಏನ್ ತಿಳ್ಕೊಂಡೈತಿ, ಈಚೆಕಡೆ ಈಚೆಕಡೆ ಕೆಬ್ಬಣದ ಅಂತ ತಿಳ್ಕೊಂಡಿಲ್ಲ ಅದ.
ಏಯ್
ನಿಮ್ಮ ಅವನು ಸಾ ಕಡೆ ಸೈಡ್ ಕುಂದ್ರ ಬಾ.
ಅಲ್ಲ, ನೀವ್ ಏನೇನೋ ಬಿಲ್ಡಪ್ ಕೊಡ್ತೀರಿ ಹುಲಿ.
ಹುಲಿ ಇದು ಹಾಲು ಕುಡಿಯಲ್ರಿ, ಇದು ಡೈರೆಕ್ಟ್.
ಹಲೋ, ತಡಿ ತಡಿ
ಅದ ಹುಲಿ ಕಾಡ ಬಿಟ್ಟು ನಾಡಿಗೆ ಯಾಕೆ ಬಂದತ್ತೆ ಅಂದ್ರ ನಮ್ಮಂತ ಹುಲಿಗಳು ಯಾವ ಗಂಟು ಇದ್ದಿಲ್ಲ ಅಲ್ಲಿ ಅದಕ್ಕೆ.
ಹಾನ ಕಾಡಿನ್ಯಾಗ ಗಂಡು ಹುಲಿಗಳಿಲ್ಲ, ಇಲ್ಲಿ ಪರಸು ಪರಸು ಕೋಲೂರ ಹಾಗೂ ಮುತ್ತು ಎಸ್ ಹಳ್ಯಾಳ ನೋಡ್ಕೊಂಡ್ ಬಂದೈತೆ ಅದ ನಾಡಿಗೆ.
ಇಲ್ಲಪ್ಪ, ನಿನ್ನ ಬಗ್ಗೆ
ಇಲ್ಲ, ವೀರು ಜಮಖಂಡಿ ಅವ್ರು ಎಲ್ಲಕ್ಕೂ ರಾಜಾರಾಮಿ ಕೊಟ್ಟಾರ.
ಏಯ್ ಏಯ್ ಹೌದಾ?
ಹಲೋ ಹಲೋ ಹಲೋ
ಚಾಲೋ
ಹಲೋ hello.
ಮಾಲಕ ಚಾಲೋ, ಏಕೋ ಕೊಡು, ಏಕೋ ಇನ್ನೊಂದ್ ಸ್ವಲ್ಪ ಬೇಕು. ಹಾ, ಅಲ್ಲೇ ಹೊಟ್ಟಿಗೆ ಚಂಪು, ಅಲ್ಲೇ ಚಾಲೋ ಹೋಗ್ಲಿ. ಹಾ ಹಾ, ಚಾಲು ಚಾಲು ಚಾಲು. ಕೆಂಪಾನ ಹೆಣ್ಣಾಕಿ ಬಿಡ್ಬೇಡ ಸಲ ಮಾಲಕ. ಹಾ ಹಾ ಹೌಲ ಚಾಲು ಹಾಡ. ಏ ಮಮ್ಮ, ಹಾ ಬಿಡು.
ಕೆಂಪನ ಹೆಣ್ಣಾಕಿ ನಿಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ.
ಹೌದು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ.
ಅವರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಗಿ ನಿಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ವಾಟರ ಕುಡಿಯುವ ಹುಡುಗಗ ಗೆಳತಿ ವಾಟರ ಕುಡಿಯಂಗ ಮಾಡಿದೆ.
ವಾಟರ ಕುಡಿಯಂಗ ಮಾಡಿದೆ.
ಬಂದ ಬೆನ್ನ ಹತ್ತಿ ತಿರುಗುವಂಗ ಮಾಡಿದೆ. ಬರ್ಸದರ್ಗಪ್ಪ.
ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ, ಗೆಚ್ಚಿ ಕಟ್ಟಿಕೊಂಡ ಹೆಚ್ಚಿ ಇಡ್ತಾಳ ನೆಲಾನು ಮಂಗ ಸ್ವಾರಿ, ಬಡಿವಾರ ಮಾಡ್ತಾಳ ಬರ್ಜಾರಿ, ಗುಣದಾಗ ಪಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಈಕೆಗಲ್ಲ ನೋಡಿರ ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗ್ತೈತಿ ವೀರು ಹೆಂಗ ಮಾಡ್ಲಿ,
ಗಲ್ಲ ನೋಡಿರ ಆಗಿದ್ರ ಕೊಟ್ಟ ಬಿಡು ಏ
ಈಕೆಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ, ಆಗ್ತೈತಿ ಅಣ್ತಮ್ಮ ಹೆಂಗ ಮಾಡ್ಲಿ.
ಲಕ್ಷ್ಮೀ ಬಿಜಾಪುರ. ಹಲೋ ಹಲೋ ಏಯ್, ದಯಮಾಡಿ ವೇದಿಕೆ ಮೇಲೆ ಯಾರು ದನಗೆ ಮಾಡಕ್ ಹೋಗ್ಬೇಡ್ರಿ, ದಯಮಾಡಿ. ಅಲ್ಲೇ ಬಿಡ್ಬೇಡ, ಡ್ಯಾನ್ಸ್ ಮಾಡಿ ಅಲ್ಲೇ ಸಾಕು ಬಿಡು.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಾಗ ಆಗತೈತಿ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿರು ಫಳ ಫಳ ಹೊಳಿತಾಳು ಕಳ್ಳಿ,
ದಯಮಾಡಿ.
ಬಳ ಬಳ ಹೊಳಿತಾರೋ ಕಳ್ಳ, ಬಳ ಬಳ ಹೊಳಿತಾರೋ ಕಳ್ಳ.
ಈಕೆ ಬಂದಾರ ಬೀಸತೈತಿ ತಂಗಾಳಿ, ಅದ ಹೊಂಟಾರ ಬಡಿತೈತಿ ಪಡುಗಾಳಿ, ಈ ತೆಂಗ ಕಣ್ಣ ಕರಿ ಕಬಳಿ ಮಾಡಲಂಗ ಆಕಿ ಮೇಲನ ದಾಳಿ. ಆಕೆಗಲ್ಲ ನೋಡಿರ ಆಕೆಗಲ್ಲ ನೋಡಿರ ಎಲ್ಲ ಕೊಡುವಂಗ ಆಗತೈತಿ ಅಂತಮ್ಮ ಹೆಂಗ ಮಾಡ್ಲಿ,
ಎಲ್ಲ ನೋಡಿರ
ಹಾಕಲದ ಹಾಕಲದ
ಈಕೆಗಲ್ಲ ನೋಡಿರ ಸರ್ವನಿಂತ ಒಂದ ಕೊಡುವಂಗ ಆಗತೈತಿ ಹೆಂಗ ಮಾಡ್ಲಿ, ಕೊಡುವಂಗ ಆಗತೈತಿ ಹೆಂಗ ಮಾಡ್ಲಿ.
ಕೊಡುವಾಗ ಕೈತಿ ಹೆಂಗ ಮಾಡಲಿ.
ಇದು ಇದು ನನಗ್ ಬಡ್ದಿಲ್ರಿ, ಅದು ಲಕ್ಷ್ಮೀ ಬಿಜಾಪುರ ಮೇಲೆ ಸೇರ್ ತಿರ್ಸ್ಕೊಂಡಾನ ಮಾಮ. ಏ ಮಾಮ, ಏ ಏ ಏ ಏ ಒಂದ್ ನಿಮಿಷ. ಏ ಮಾಸ್ತರ ಮಾಸ್ತರ ಮಾಸ್ತರ, ಹಾ ಬಾ ಬಾ.
ಹೌದು, ಬಿಡಬೇಡ ಸಾಯಿಲ್ಲ. ಹೌದು, ಹೊಡಿಯೋದು.
ಊರಾಗ ಈಕೆಯ ಕಣ್ಣಂಬಾರ, ಯಾರ ಜೋಡಿ ಬರದೈತೆ ಹಣೆ ಬಾರ, ಜಗಳ ಗಂಟ ಹುಡುಗಿನ ಮದುವೆಯಾದರ ಊರಾಗ ನಾ ಮೆಂಬರ.
ಮೆಂಬಾರ ಸೊಗಾಸ ಹಾಡು ಸೊಗಸ ಹಾಡು.
ಅವರಪ್ಪ ಊರಿಗೆ ಸಾಹುಕಾರ, ಹುಡುಗಿಯರಗೆಲ್ದ ಬಂಗಾರ, ಮಾಡಿದ ಲವ್ವ ಪಡ್ಕೊಳ್ಳಬೇಕ ಜೀವನದಾಗ ಹೆಂಗಾರ.
ಹೌದು.
ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ,
ವಾಟಿಕ ಶಾಂಪು, ಏನು ಚಂದನ
ಗಪ್ಪ ಗಪ್ಪ ನಾರ ತಬ ಕೂದಲ.
ನಾ ಬರ್ತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಬಾಗಿಲ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು. ಮುತ್ತು ಹಳಿಯಾಳ್, ಮುತ್ತು ಹಳಿಯಾಳ್, ವೀರ ಜಮಖಂಡಿ, ವೀರ ಜಮಖಂಡಿ.
ನಡ್ದೈತಿ ಸಣ್ಣಂಗಿ ಲವ್ ಸ್ಟೋರಿ ಮನಸ.
ಏ ಅಪ್ಪಿ ಅದು ಅಲ್ಲ.
ಹ್ಮ್ ಮಾಸ್ತರ ಬೇಟತ್ತು ಹಂಗಂದ್ರ ಹೋಲಿ ನಾಲ್ಕು ಲಕ್ಷ ತಗೊಂಡ್ಬಿಡು ಹೋಲಿ.
ವೀರ ಜಮಖಂಡಿ ಅದು ಅಲ್ಲ.
ಹಾ ಚಾಲೋ.
ಏ ನಾಲ್ಕು ಲಕ್ಷದ ಮೆಚ್ಚಿದೆ ನೀ ಕಾರ, ಹತ್ತು ಲಕ್ಷದ ಮಾರುತಿ ಟ್ರ್ಯಾಕ್ಟರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ್.
ನನ್ನ ಸ್ಕೂಟಿ ಟಯರ, ನನ್ನ ಸ್ಕೂಟಿ ಟಯರ.
ಏನಂತ ತಿಳಿದೀಯ ಡ್ರೈವರ, ಗುಣದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ, ಸೋಲ ಇಲ್ಲದ ಸರ್ದಾರ. ಸೌಂಡ ಹಚ್ಚಿರ ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ನಿಮ್ಮವ್ವನಂತ ಹುಡುಗ್ಯಾರ.
ಸೌಂಡ ಹಚ್ಚಿರ ನಿಮ್ಮಪ್ಪನಂತ ಹುಡುಗೂರ.
ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ನಿಮ್ಮವ್ವನಂತ ಹುಡುಗ್ಯಾರ, ಇವ್ರವ್ವನಂತ ಹುಡುಗ್ಯಾರ.
ಹೌದು
ಗಾಡಿ
ಹೌದು, ಹೌದು. ಮುತ್ತು ಹಳಿಯಾಳ್, ವೀರ ಜಮಖಂಡಿ.
ತಲಿಯ ಹೆಗ್ಗಾಳ ಏರಿಸಿ ಆ ಉಸ್ಸಂದ್ರ ನೋಡ ತಳಗಡ ಬಡಿಸಿ, ಮಣಿಯನ ಮಂದಿಗೆ ಬ್ಯಾಸರಾಗ್ಯಾಳ ರಾತ್ರಿ ನನ್ನ ಹೆಸರ ಬಡಬಡಿಸಿ,
ರಾತ್ರಿ ನನ್ನ ಹೆಸರು ಬಡಬಡಿಸಿ, ರಾತ್ರಿ ನನ್ನ ಹೆಸರು ಬಡಬಡಿಸಿ.
ಆ ಮಣಿಯನ ಮಂದಿನ ಕೂಡಿಸಿ ಹೇಳ್ಯಾಳಂತ ಬಿಡ ಬಿಡಿಸಿ, ಮನಸಾರೆ ಲವ್ವ ಮಾಡಿ ನೈವನ ಮಾಡಬ್ಯಾರಿ ಅಂತಾಳ ಪರದೇಸಿ.
ಹೌದು. ಹಾ,
ಹಾಲು ಕೊಡದಂಗ
ಹಾಲ ಕೊಡುದಾಗ
ಸ್ರಿಂಗ ಕೊಡದಂಗ ಆಗೈತಿ ಗೆಳೆಯ ನನ್ನ ಹುಡುಗಿ ಹೇಳಿದ ಮಾತಿಗೆ,
ಲಕ್ಷ್ಮಿ ಹೇಳಿದ ಮಾತಿಗೆ,
ಅವರಪ್ಪ ಹೇಳಿದ ಮಾತಿಗೆ ಈಕೆ ಬೆಲೆ ಕೊಡಲಿಲ್ಲ ಕೊನೆವರೆಗೆ.
ಹೌದು.
ಶಾಂಪು.
ಕೆಂಪನ ಹೆಣ್ಣಾಕಿ ನಿಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ನಾನೇ ನಾನೇ ಹೌದು.
ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ಹೊಲಸ ಏಕೆ ಕೂದಲ.
ಗಬ್ಬ ಗಬ್ಬ ನಾರ ತಬ ಕೂದಲ,
ನಾ ಬರ್ತೇನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಕಟ್ಟ ಹುಡುಗಿನ ಲವ್ವ ಮಾಡಿ ಹದಗೆಟ್ಟ ಹೋತು ದೀವಾಳಿ.
ಹದಗೆಟ್ಟ ಹೋತು ನನ್ನ ಬಾಳೆ.
ಆಕೆಯ ಸಲುವಾಗಿ ಏನೇ ಮಾಡಿಕೊಂಡ ಇಟ್ಟಂಗೆ ಹೊಂಟನ ನಾಳೆ,
ಈ ತಂಗಿ ಗಂಟನ ನಾಳೆ.
ಬಾಳ ಚಾಲು ಆಗ್ಯಾರ ಈಗಿನ ಹುಡುಗ್ಯಾರ, ಒಂದ ಸಿಮ್ಮ ಎರಡೆರಡ ಮೊಬೈಲ್ ಹಾಕಿ ಆಟ ಆಡ್ತಾರ. ಈ ಹಲ್ಲ ಕಟ್ಟ ಹುಡುಗಿನ
ಹದಗೆಟ್ಟ ಹುಡುಗಿನ ಪ್ರೀತಿ ಮಾಡಿ ಹದಗೆಟ್ಟ ಹೋತು ನನ್ನ ಬಾಳೆ.
ಈಕೆ ಬೆಣ್ಣ ಹತ್ತಿರಾಣ ತಮ್ಮ ಗೋಡ್ರ್ಯಾ, ಇಟ್ಟಂಗೆ ಹೊಕ್ಕಿರೋ ನಾವು ನಾಳೆ, ಇಟ್ಟಂಗೆ ಹೊಕ್ಕಿರೋ ನೀವು ನಾಳೆ.
ಇನ್ಕೊಳ್ ಇನ್ಕೊಳ ಮಾಮ, ಇನ್ಕೊಳ ಒಂದ್ ಎರಡು ಲೈನ್ ಹಾಡಿದ್ ಹೆಂಗ್ ಗೊತ್ತೈತೆ ಅನ್ನದ? ಹೆಗ್ಗನ ಮಾರ್ಯಾಕಿ ಕೆಂಪನ್ ಹೆಣ್ಣಾಕಿ ಎಲ್ಲಕ್ಕೆ ಹೆಗ್ಗನ ಮಾರ್ಯಾಕಿ ನೆನಪಿಗೆ ಬರುವಾಕಿ ರಾಜು ಅಣ್ಣನ ಬರ್ತಡೆಯಾಗ ಕೈ ಮಾಡಿ ಕರಿಯಾಕಿ.
ಹಲೋ ಹಲೋ ಇರೋ ಜಮ್ಕಂಡಿ ಹುಲಿ ಸುಮ್ ಕೂತ ಮಾಡಕತ್ತಿರನ, ಇಟ್ ಹರಾಡತ್ತಿರನ?
ಸಾಕ್ ಸಾಕಿನ ಅಭಿ. ಹುಲಿ ಕಾಡಿನಾಗ ಇರ್ತೈತಿ, ನಾಡಿಗೆ ಯಾಕೆ ಬಂದೈತಿ? ಅನ್ನ ಕೊಟ್ರೆ ಪಂಚರ್ ಹಾಕೊಂಡು ಹೋಗ್ಬಿಟ್ಟು ಬರೋಗ್ರಿ ಅದನ್ನ.
ಅಲ್ಲ ಅಲ್ಲ, ಅದು ಹುಲಿ ಏನ್ ತಿಳ್ಕೊಂಡೈತಿ, ಈಚೆಕಡೆ ಈಚೆಕಡೆ ಕೆಬ್ಬಣದ ಅಂತ ತಿಳ್ಕೊಂಡಿಲ್ಲ ಅದ.
ಏಯ್
ನಿಮ್ಮ ಅವನು ಸಾ ಕಡೆ ಸೈಡ್ ಕುಂದ್ರ ಬಾ.
ಅಲ್ಲ, ನೀವ್ ಏನೇನೋ ಬಿಲ್ಡಪ್ ಕೊಡ್ತೀರಿ ಹುಲಿ.
ಹುಲಿ ಇದು ಹಾಲು ಕುಡಿಯಲ್ರಿ, ಇದು ಡೈರೆಕ್ಟ್.
ಹಲೋ,
ತಡಿ ತಡಿ ನೋಡು.
ಅದು ಹುಲಿ ಕಾಡ ಬಿಟ್ಟು ನಾಡಿಗೆ ಯಾಕೆ ಬಂದತ್ತೆ ಅಂದ್ರ ನಮ್ಮಂತ ಹುಲಿಗಳು ಯಾವ ಗಂಟು ಇದ್ದಿಲ್ಲ ಅಲ್ಲಿ ಅದಕ್ಕೆ.
ಹಾನ ಕಾಡಿನ್ಯಾಗ ಗಂಡು ಹುಲಿಗಳಿಲ್ಲ, ಇಲ್ಲಿ ಪರಸು ಪರಸು ಕೋಲೂರ ಹಾಗೂ ಮುತ್ತು ಸಳ್ಯಾಳ ನೋಡ್ಕೊಂಡ್ ಬಂದೈತೆ ಅದ ನಾಡಿಗೆ.
ಇಲ್ಲಪ್ಪ, ನಿನ್ನ ಬಗ್ಗೆ
ಇಲ್ಲ, ವೀರು ಜಮಖಂಡಿ ಅವ್ರು ಎಲ್ಲಕ್ಕೂ ರಾಜಾರಾಮಿ ಕೊಟ್ಟಾರ.
ಇದನ್ನ ಒಪ್ಪಂಗಿಲ್ಲ,
ಹಲೋ ಹಲೋ ಹಲೋ,
ಇಲ್ಲ, ನೀವು ಒಪ್ಕೋಬೇಕಿದ.
ನೀ ಇದನ್ನ ಒಪ್ಪಂಗಿಲ್ಲ.
ಇಲ್ಲ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವಲ್ಲದೆ ಬೇರೇನು ಹೇಳುದಿಲ್ಲ.
ಅಲ್ಲ ಅಲ್ಲ, ಏ ಶಾಂತ,
ನಾನು ಅಣೆ ಮಾಡು. ಏ ತಡೆಯ ನಿಮ್ಮ ಅವನ್, ನಮ್ದೇನ್ ಹತೈತಿ? ಏ ನಮಗೇನ್ ಹತೈತಿ, ನಿನಗೇನ್ ಹತೈತಿ? ಓ ನಿಮ್ಮ ಅವನು, ನಾನು ಅಣಿ ಮಾಡು.
ಆನಿ ಮಾಡಿ ಹೇಳ್ತನು.
ಅಲ್ಲ, ಇವ್ರು ಎದಕ್ ಮೈಕ್ ಕೊಡಲ್ಲಾಗ್ಯಾರಂದ್ರ ನನ್ನ ಬಾಯಿಗೆ ತಡ್ಕೊಳಂಗಿಲ್ಲ ಅವ್ರು, ಅದಕ್ಕ ಮೈಕ್ ಕೊಡಲ್ಲಾಗ್ಯಾರ ಅವ್ರು.
ಏನೇ ಹಂಗೇನಿಲ್ಲ.
ಹಾ, ಅದಕ್ ಹಂಗ ಕಸ್ಕೊಳಕತ್ತಾರ ಅವ್ರ.
ಏ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ.
ಹಾ,
ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ.
ಹೌದಾ ಜಮಖಂಡಿ?
ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ.
ಹೌದು.
ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡೋಣ್ರಿ ಈಕಿನ. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಈಕಿನ ಸುಡತಿದ್ನ. ಲಕ್ಷ್ಮಿ ಸತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ.
ಓಯ್.
ಮನಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ. ಹಾ.